ಹೊಸ ವರ್ಷದ ಮೊದಲ ವಾರದಲ್ಲಿ ಬಜೆಟ್ಗೆ ತಯಾರಿಯನ್ನು ಮಾಡಿಕೊಳ್ಳಲಾಗುತ್ತೆ. ಬಜೆಟ್ ಮಂಡನೆಗೆ ಸಿದ್ಧತೆ ಮಾಡಿಕೊಳ್ಳೋಕೆ ಸಿಎಂ ಸಿದ್ದರಾಮಯ್ಯ ಸೂಚನೆಯನ್ನ ಕೊಟ್ಟಿದ್ದಾರೆ. ಆಡಳಿತ ವರ್ಗಕ್ಕೆ ಈಗಾಗಲೇ ಹತ್ತು ಹಲವು ಸೂಚನೆಗಳನ್ನು ನೀಡಿದ್ದಾರೆ ಸಿದ್ದರಾಮಯ್ಯನವರು. ದೆಹಲಿಯಿಂದ ಮರಳಿದ ಬಳಿಕ ಸಿಎಂ ಸರಣಿ ಸಭೆಗಳನ್ನು ಮಾಡ್ತಾರೆ. ಎಲ್ಲ ಇಲಾಖೆಗಳ ಪ್ರಮುಖರಿಗೆ ಬಜೆಟ್ ತಯಾರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಇಲಾಖೆ, ಆರ್ಥಿಕ ಇಲಾಖೆ ಆಗಿರ್ಬೋದು, ಸಾರಿಗೆ ಇಲಾಖೆ, ಕಂದಾಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಎಲ್ಲವಕ್ಕೂ ಕೂಡ. ಇನ್ನು ಅನುದಾನ ಕ್ರೋಢೀಕರಿಸಲು ಸಲಹೆ ನೀಡುವಂತೆ ಮನವಿಯನ್ನ ಮಾಡಿದ್ದಾರೆ. ಯಾಕೆಂದ್ರೆ ಈಗ ನೋಡಬೇಕು ಎಷ್ಟು ಗಾತ್ರದ ಬಜೆಟ್ ಆಗುತ್ತೆ ಅಂತ. ಸಿದ್ದರಾಮಯ್ಯನವ್ರದ್ದು ಐತಿಹಾಸಿಕವಾದಂಥ ಒಂದು ದಾಖಲೆ ಬಜೆಟ್ ಇದು. 17ನೇ ಬಜೆಟ್ ನೆಕ್ಸ್ಟ್ ಅವರು ಮಂಡಿಸ್ತಾ ಇರೋದು. ದೇವರಾಜ ಅರಸು ಅವರ ದಾಖಲೆ ಈಗಾಗಲೇ ಮುರಿಬೇಕು ಅಂತ ಡಿಸೈಡ್ ಮಾಡ್ದಂಗೆ ಕಾಣಿಸ್ತಿದೆ ಸಿದ್ದರಾಮಯ್ಯನವರು. ಅಂದರೆ ಅಧಿಕಾರ ಅವಧಿಯಲ್ಲೂ ಕೂಡ ಬಜೆಟು ಸಿದ್ದರಾಮಯ್ಯನವರ ಅಷ್ಟು ಬಜೆಟ್ ಯಾರು ಕರ್ನಾಟಕದಲ್ಲಿ ಯಾವ ಸಿಎಂ ಕೂಡ ಮಂಡಿಸಿಲ್ಲ. ಇನ್ನು ಓವರಾಲ್ ದೇಶದಂತಲೂ ಕೂಡ ಅವ್ರದ್ದು ದಾಖಲೆ ಆಗೋದಿದೆ. ಎಲ್ಲ ತಯಾರಿಗಳನ್ನು ಕೂಡ ಜನವರಿ ಮೊದಲ ವಾರದಿಂದ ಮಾಡಿಕೊಳ್ಳಲಾಗುತ್ತೆ. ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಅನುದಾನವನ್ನು ಘೋಷಣೆ ಮಾಡ್ತಾರೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಮತ್ತು ಈ ಬಾರಿ ಯಾವೆಲ್ಲ ಹೊಸ ಯೋಜನೆಗಳನ್ನು ಸಿದ್ದರಾಮಯ್ಯನವರು ಘೋಷಣೆ ಮಾಡ್ತಾರೆ ಅಂತ, ಎಷ್ಟು ಗಾತ್ರದ ಬಜೆಟ್ ಇರುತ್ತೆ ಮತ್ತು ಯಾವ್ಯಾವ ಇಲಾಖೆಗೆ ಏನೆಲ್ಲ ಜವಾಬ್ದಾರಿಗಳನ್ನು ಕೊಡ್ತಾರೆ ಅಂತ. ಪ್ರಮುಖವಾಗಿ ಇಲ್ಲಿ ಸಂಪನ್ಮೂಲ ಕ್ರೋಢೀಕರಣ ಅನ್ನೋದು ಸರ್ಕಾರಕ್ಕೆ ಪ್ರತಿ ಬಾರಿ ಕೂಡ ಸವಾಲಾಗುತ್ತೆ. ಯಾಕಂದರೆ 5 ಗ್ಯಾರಂಟಿಗಳನ್ನು ಕೊಡ್ತಾ ಇದೆ ಸರ್ಕಾರ. ಅದರಲ್ಲೇ ಒಂದು 52,000 ಕೋಟಿ ವಾರ್ಷಿಕವಾಗಿ ಹೋಗ್ತಾ ಇದೆ. ಅದನ್ನು ಹೊರತುಪಡಿಸಿ ಇನ್ನುಳಿದಂತೆ ಜನರ ಕಲ್ಯಾಣಕ್ಕಾಗಿ ಯಾವ ರೀತಿ ಹಣವನ್ನು ಹೊಂದಿಸಬೇಕು, ಆದಾಯ ಹೇಗೆ ಬರ್ತಾ ಇದೆ, ಈಗ ಅಬಕಾರಿ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಿಂದ ಇಲ್ಲೆಲ್ಲವೂ ಕೂಡ ಟಾರ್ಗೆಟ್ ಕೊಡುವಂಥ ಸಾಧ್ಯತೆಗಳಿದೆ.